Hi, hello, good morning ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿನ ಮಾಡ್ತಾ ಇದ್ದೀನಿ. ಬೀಟ್ರೋಟ್ ಪಲ್ಯನ ಎರಡು ರೀತಿಯೂ ಮಾಡ್ಬೋದು. ಒಂದು ತುರಿದ್ಬಿಟ್ಟಾದರೂ ಮಾಡ್ಬೋದು, ಇಲ್ಲಾಂದರೆ ಈ ಥರ ಹೆಚ್ಚಿಬಿಟ್ಟು ರಸ ಪಲ್ಯ ಥರನ ಮಾಡ್ಬೋದು. ನಾನು ಯಾವಾಗಲೂ ಜಾಸ್ತಿ ಈ ಥರ ರಸ ಪಲ್ಯನೇ ಪ್ರಿಫರ್ ಮಾಡ್ತೀನಿ. ಯಾಕಂದರೆ ಮಧ್ಯಾಹ್ನಕ್ಕೆ ಅನ್ನಕ್ಕಾದ್ರೂ ತಿನ್ಬೋದು ಕಲಿಸ್ಕೊಂಡು, ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಯಾವಾಗಲಾದರೂ ಈ ರೆಸಿಪಿನ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಅದ್ರ ಜೊತೆ ಜೊತೆಗೇ ನಾನು 31+ high protein millet ಪೌಡರ್ನ ಯೂಸ್ ಮಾಡಿಕೊಂಡು ಮಾಲ್ಟ್ನ ಮಾಡ್ಕೋತಾ ಇದ್ದೀನಿ. ಈ ಮಾಲ್ಟ್ ಅಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ನಾವು ಪ್ರಿಪೇರ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇಲ್ಲ, ಬಟ್ ವೀವರ್ಸ್ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬ ಚೆನ್ನಾಗಿ ಇಷ್ಟಪಟ್ಟು ಇದನ್ನು ಪದೇ ಪದೇ ತಗೊಳ್ತಾ ಇದ್ದಾರೆ. I hope ಎಲ್ಲ ದೇವರ ಆಶೀರ್ವಾದ ಅಂತ ಅನ್ಕೋತೀನಿ. ಈ ವಿಡಿಯೋ ಮೂಲಕ ನಾನು ಎಲ್ರಿಗೂ ಹೇಳೋದೇನೆಂದರೆ, ನಿಮ್ಮ ಸಪೋರ್ಟಿಗೆ ತುಂಬ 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 ಧನ್ಯವಾದಗಳು. ನಾನು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಾದ್ರೆ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇದಿಷ್ಟು ಚೆನ್ನಾಗಿ ಕ್ಲಿಕ್ ಆಗುತ್ತೆ, ಇಷ್ಟು ಚೆನ್ನಾಗಿ ಓಡುತ್ತೆ ಅಂತ. ಯಾಕಂದರೆ ನಾನು ಯಾವುದೇ ಥರ ಎಲ್ಲೂ ಕೂಡ ಪ್ರಮೋಷನನ್ನು ಮಾಡಿರಲಿಲ್ಲ. ನನಗೆ ಎಲ್ಲಿ ಗೊತ್ತು, ನನಗೆ ಯಾರು ಗೊತ್ತು ಅವ್ರಿಗೆ ಮಾತ್ರ ನಾನು ಇದನ್ನು ಅಪ್ರೋಚ್ ಮಾಡಿದ್ದೆ. ಯಾಕಂದರೆ ತುಂಬ ದೊಡ್ಡ ಮಟ್ಟಕ್ಕೆ ಮಾಡೋಕ್ಕೆ ನನಗೆ ಆಗೋದಿಲ್ಲ ಅಂತ. ಬಟ್ ಇವಾಗ ನಾನು ಇಷ್ಟು ದೊಡ್ಡ ಮಟ್ಟಕ್ಕೆ ಇದನ್ನು ಮಾಡ್ತಾ ಇದ್ದೀನಿ ಅಂದರೆ ಸೀರಿಯಸ್ಲಿ ನಿಮ್ಮಿಂದನೇ. ತುಂಬ ತುಂಬ thanks. ಅಷ್ಟೇ, ಇನ್ನೇನು ಹೇಳೋದಲ್ವಾ, ತುಂಬ ಖುಷಿಯಾಯಿತು. ಇವತ್ತು ನಂದೊಂದು ಬಿಸ್ನೆಸ್ ಇಷ್ಟು ಚೆನ್ನಾಗಿ ಓಡ್ತಾ ಇದೆ, ಮನೆಯಿಂದನೇ ಸ್ಟಾರ್ಟ್ ಮಾಡಿ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಅಂದರೆ ಅದು ಎಲ್ಲದಕ್ಕೂ ನೀವೇ ಕಾರಣ. ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಬೆಳಗ್ಗೆ ಪಲ್ಯ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಮಾಲ್ಟ್ ಕೂಡ ಪ್ರಿಪೇರ್ ಆಯಿತು. ನಾನು ಬೆಳಗ್ಗೆನೇ ಮಾಲ್ಟನ್ನು ಮಾಡಿ ಇಟ್ಟಿರ್ತೀನಿ, ಏಕೆಂದರೆ ಮಧ್ಯಾಹ್ನಕ್ಕೆ ಅವರು ಬಾಕ್ಸಿಗೆ ಕೂಡ ತೊಗೊಂಡೋಗ್ತಾರೆ. ಮತ್ತು ನಾನು ಒಂದು 12 ಗಂಟೆ ಟೈಮಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋಕ್ಕಾಗಿಲ್ಲ ಅಂದರೆ 12 ಗಂಟೆ ಟೈಮಲ್ಲಿ ನಾನು ಇದನ್ನು ಕುಟ್ಕೋತೀನಿ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲರಿಗೂ ಒಟ್ಟಿಗೆ ಆಗೋ ಥರನೇ ಪ್ರಿಪೇರ್ ಮಾಡಿ ಇಡ್ತೀನಿ. ಯಾಕಂದರೆ ಪದೇ ಪದೇ ಮಾಡ್ಕೊಳ್ಳೋಕ್ಕೂ ನನಗೂ ಕಷ್ಟ ಆಗತ್ತೆ ಅಂತ. ಬೆಳಗ್ಗೆ 3 ಜನಕ್ಕೂ, ನನಗೆ, ನಮ್ಮ ಮನೆಯವ್ರಿಗೆ, ನನ್ನ ಮಗಳಿಗೂ ಒಟ್ಟಿಗೆ ಮಾಡಿಟ್ರೆ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. 12 ಗಂಟೆ ಟೈಮಲ್ಲಿ ನಾನು ತೊಗೋತೀನಿ. ಮತ್ತು ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಅಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡು ಬಂದಿರ್ತಾಳೆ. ಮಧ್ಯಾಹ್ನ ಮನೆಗೆ ಬರೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಆಗಿರುತ್ತೆ. ಅಲ್ಲಿಂದ ಅವಳಿಗೊಂದು ಲೋಟ ಕೊಟ್ಬಿಟ್ಟು ಅವಳು ಕುಡಿದ್ಬಿಟ್ಟು ಮಲ್ಕೋತಾಳೆ. ಸೊ ಹೀಗೆ 3 ಜನನೂ ಯೂಸ್ ಮಾಡ್ತಾ ಇದ್ದೀವಿ. ಇವತ್ತು ಬೀಟ್ರೋಟ್ ಪಲ್ಯಕ್ಕೆ ನಾನು ಚಪಾತಿನ ಮಾಡ್ಕೋತಾ ಇದ್ದೀನಿ. ಈ ಬೀಟ್ರೋಟ್ ಪಲ್ಯಕ್ಕೆ ಚಪಾತಿ, ರೊಟ್ಟಿ ಎರಡರಲ್ಲಿ ಯಾವುದಾದ್ರೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇವತ್ತು ರೊಟ್ಟಿ ಮಾಡ್ಕೊಳ್ಳೋಕ್ಕೆಲ್ಲ ಅಷ್ಟೊಂದು ಟೈಮ್ ಇರಲ್ಲ ಬೆಳಗ್ಗೆ ಹೊತ್ತು. ಏಕೆಂದರೆ ರೊಟ್ಟಿ ಮಾಡೋದಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಚಪಾತಿ ಹಿಟ್ಟಾದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಕೊಂಡು ಆ ಟೈಮಲ್ಲಿ ಲಟ್ಟಿಸ್ಬಿಟ್ಟು ನೆಕ್ಸ್ಟ್ ಮಿಕ್ಕಿರೋ ಹಿಟ್ಟನ್ನು ಎತ್ತಿ ಇಡ್ಬೋದು. ಆದರೆ ರೊಟ್ಟಿನ ಹಾಗೆ ಮಾಡೋಕ್ಕಾಗೋದಿಲ್ಲ. ಒಂದು ಸಲ ಹಿಟ್ಟು ಕಲಿಸ್ಬಿಟ್ರೆ, ಸರಿ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಪೂರ್ತಿ ರೊಟ್ಟಿ ಮಾಡೋವರೆಗೂ ರೊಟ್ಟಿ ಮಾಡ್ತಾನೆ ಇರಬೇಕು. ಸೊ ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ರೊಟ್ಟಿನ ಮಾಡೋದಿಲ್ಲ. ಏನಿದ್ರೂ ರೊಟ್ಟಿ ಮಾಡೋದಿದ್ರೆ ರಾತ್ರಿ ಹೊತ್ತು ಮಾಡ್ಕೋತೀನಿ. ಸೊ ಹಾಗಾಗಿ ಇವತ್ತು ಚಪಾತಿನೇ ಮಾಡ್ಕೋತಾ ಇದ್ದೀನಿ. ಪಲ್ಯ ಮಾತ್ರ ಸೀರಿಯಸ್ಲಿ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಇದ್ರ ರೆಸಿಪಿನ ಶೇರ್ ಮಾಡ್ತೀನಿ. ಈಗ ಚಪಾತಿ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವರನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಆಫೀಸಿಗೆ ಕಳಿಸಿ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅವರೆಲ್ಲ ಹೋದ್ಮೇಲೆ ನನಗೆ ಅಂತ ಒಂದು ಸ್ವಲ್ಪ ಟೈಮ್ ಸಿಗೋದು. ಎಷ್ಟು ಬೇಗ ಎದ್ರೂ, ಎಷ್ಟು ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡಿದ್ರು ಸಮ್ಟೈಮ್ಸ್ ಕೆಲಸಗಳು ಸಾಗೋದೇ ಇಲ್ಲ, ಬೇಗ ಮುಗಿಯೋದೇ ಇಲ್ಲ. ಇನ್ನೂ ಇದೆ, ಇನ್ನೂ ಇದೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಬಟ್ ಎಲ್ಲ ಕೆಲಸಗಳೂ ಫಾಸ್ಟ್ ಫಾಸ್ಟಾಗಿ ಮುಗಿಸಿ ಒಂದು 10 ನಿಮಿಷ ಕುತ್ಕೊಂಡ್ರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ ಬೆಳಗ್ಗೆ ಹೊತ್ತು ನನಗೆ. ಮತ್ತು ಮಧ್ಯಾಹ್ನದ ಹೊತ್ತೆಲ್ಲ ಅಷ್ಟೊಂದೇನು ಬ್ಯುಸಿ ಇರಲ್ಲ, ನಾನು ಫುಲ್ ಫ್ರೀಯಾಗಿರ್ತೀನಿ. ಯಾಕೆಂದರೆ ಬೆಳಗ್ಗೆನೇ ಅಡುಗೆ ತಿಂಡಿ ಎಲ್ಲದು ಆಗಿರುತ್ತಲ್ಲ. ಸೊ ಹಾಗಾಗಿ ಮಧ್ಯಾಹ್ನದ ಹೊತ್ತೆಲ್ಲ ಸ್ವಲ್ಪ ಫ್ರೀನೇ ಇರ್ತೀನಿ. ಬಟ್ ಬೆಳಗ್ಗೆ ಮಾತ್ರ ತುಂಬಾ ಬ್ಯುಸಿ ಇರುತ್ತೆ. ಎಲ್ಲರ ಮನೇಲೂ ಹಾಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ, ಆಫೀಸ್ಗೆ ಹೋಗೋ ಹಸ್ಬೆಂಡ್ ಇದ್ದರೆ, ಸೊ ಎಲ್ಲರ ಮನೇಲೂ ಸೇಮ್ ಪ್ರಾಬ್ಲಮ್ಮು. ಸೊ ಹಾಗಾಗಿ ಅವರನ್ನೆಲ್ಲ ಕಳಿಸಿದಾದಮೇಲೆ ಏನು ಸಿಗುತ್ತಲ್ಲ ಅದು ನನ್ನ ಟೈಮು. ನನ್ನ ಮಗ ಇನ್ನೂ ಎದ್ದಿರಲ್ಲ. ಸೊ ಹಾಗಾಗಿ ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಒಂದು ಲೋಟ ಟೀ ಮಾಡಿಕೊಂಡು ಟೀ ಕುಡಿದು ತಿಂಡಿ ಕೂಡ ಮುಗಿಸ್ಕೊತಾ ಇದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಟೀ ಎಲ್ಲ ಕುಡ್ದಿದ್ದಾದಮೇಲೆ ಅಷ್ಟರಲ್ಲಿ ನನ್ನ ಮಗನೂ ಎದ್ಬಿಟ್ಟ. ಅವನನ್ನು ಎಬ್ಬಿಸ್ಕೊಂಡು ಅವನಿಗೆ ತಿಂಡಿ ತಿನ್ನಿಸಿ, ಅವನಿಗೆ ಸ್ನಾನ ಮಾಡಿಸಿ ಮತ್ತೆ ಅವನ್ನ ಮಲಗಿಸಿದ್ದೀನಿ. ಇವಾಗ ಮಧ್ಯಾಹ್ನ. ಸೊ ಅವ್ನು ಮಲ್ಕೊಂಡಿದ್ದಾದಮೇಲೆ ಸ್ವಲ್ಪ ಸೊಪ್ಪನ್ನ ತೊಗೊಂಡು ಬಂದಿದ್ವಿ. ಅದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸೊಪ್ಪನ್ನ ಹಾಗೆ ಕವರಲ್ಲಿ ಎತ್ತಿಟ್ಕೊಂಡ್ರೆ ಸೀರಿಯಸ್ಲಿ ಒಂದು 2-3 ದಿನವೂ ಬರಲ್ಲ ಸೊಪ್ಪು ಫ್ರಿಜ್ಜಲ್ಲಿ. ನಾವು ಕರಿಬೇವು ಸೊಪ್ಪಾಗಲಿ ಅಥವಾ ಕೊತ್ತಂಬರಿ ಸೊಪ್ಪಾಗಲಿ ಯಾವುದೇ ಸೊಪ್ಪು ತಂದ್ರೂ ತುಂಬ ದಿನ ಹಾಳಾಗದೆ ಇಡಬೇಕು ಅಂತ ಅಂದರೆ ನಾನು ಹೇಳೋ ಟಿಪ್ನ ಫಾಲೋ ಮಾಡಿ. ಖಂಡಿತವಾಗ್ಲೂ ನೀವು 15ರಿಂದ 20 ದಿನವರೆಗೂ ಒಂದು ಚೂರು ಹಾಳಾಗದಿರೋ ಥರ ಫ್ರೆಶ್ಶಾಗಿ ನೀಟಾಗಿರುತ್ತೆ. 100% ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಇದು ವರ್ಕ್ ಆಗೇ ಆಗುತ್ತೆ. ಯೂಸ್ ಮಾಡಿ ನೋಡಿ. ಯಾಕಂದರೆ ಎಲ್ಲದನ್ನು ದುಡ್ಡು ಕೊಟ್ಟು ತಂದಿರ್ತೀವಲ್ವ, ಸುಮ್ಮನೆ 2-3 ದಿನ ಬರಲಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ, ಸುಮ್ಮನೆ ದುಡ್ಡು ವೇಸ್ಟು. ಸೊ ಹಾಗಾಗಿ ಈ ಟಿಪ್ನ ಯೂಸ್ ಮಾಡಿ. ಖಂಡಿತವಾಗ್ಲೂ ಕರಿಬೇವಾಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಒಂದು 15 ರಿಂದ 20 ದಿನ ನೀವು ಹೊಸ್ದಾಗಿ ಫ್ರೆಶ್ಶಾಗಿ ತಂದಾಗ ಹೇಗಿರುತ್ತೋ ಕೊನೆವರೆಗೂ ಹಾಗೇ ಇರುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ತಂದ ತಕ್ಷಣ ಅದನ್ನು ಅದ್ರ ಕಟ್ಟನ್ನೆಲ್ಲ ಬಿಚ್ಕೊಂಡು ಸ್ವಲ್ಪ ಹೀಗೆ ಹರಡ್ಕೊಂಡು ಅದರಲ್ಲಿ ಹುಲ್ಲು ಅಥವಾ ಸ್ವಲ್ಪ ಯೆಲ್ಲೋಯಿಶ್ ಬಂದಿರೋದು, ಈ ಥರ ಸ್ವಲ್ಪ ಒಣಗಿರೋದು ಎಲ್ಲ ಇರುತ್ತೆ. ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನೀಟಾಗಿರೋದನ್ನಷ್ಟೇ ಒಂದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ನೀವು ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಎತ್ತಿಟ್ಕೊಂಡಿದ್ದ ಆದಮೇಲೆ ಒಂದು ಪ್ಲಾಸ್ಟಿಕ್ ಡಬ್ಬನ ತೊಗೊಳ್ಬೋದು ಅಥವಾ ಸ್ಟೀಲ್ ಬಾಕ್ಸ್ನ ತೊಗೋಬಹುದು. ಅವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಂಡು ಈ ಥರ ಅಡೀಲಿ ಒಂದು ಟಿಶ್ಯೂ ಪೇಪರ್ನ ಹಾಕಬೇಕು. ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದ್ರ ಮೇಲೆ ಮತ್ತೆ ಇನ್ನೂ ಒಂದು ಟಿಶ್ಯೂನ ಹಾಕಿ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಪ್ರತಿ ಸತಿನೂ ನೀವು ಕೊತ್ತಂಬರಿ ಸೊಪ್ಪನ್ನ ಓಪನ್ ಮಾಡಬೇಕಾದ್ರೆ ಮೇಲಿರೋ ಟಿಶ್ಯೂ ಪೇಪರ್ನ ತೆಗೆದ್ಬಿಟ್ಟು ಸೊಪ್ಪನ್ನ ತೊಗೊಂಡು ಮತ್ತೆ ಟಿಶ್ಯೂ ಪೇಪರ್ನ ಹಾಗೆಯೇ ಕ್ಲೋಸ್ ಮಾಡಿ ಇಟ್ಟರೆ ಖಂಡಿತವಾಗ್ಲೂ 15 ರಿಂದ 20 ದಿನ ನಿಮಗೆ ಫ್ರೆಶ್ ಆಗಿರೋದ್ರಲ್ಲಿ ಡೌಟೇ ಇಲ್ಲ, ಇನ್ನೂ ಜಾಸ್ತಿನೇ ಬರುತ್ತೆ. ಯಾಕಂದರೆ ನಾನು ಯಾವಾಗಲೂ ಇದೇ ಟಿಪ್ನ ಯೂಸ್ ಮಾಡಿ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎರಡನ್ನೂ ಸ್ಟೋರ್ ಮಾಡ್ಕೋತೀನಿ. ಸೊ 100% ಹೇಳ್ತಾ ಇದ್ದೀನಿ, ಈ ಟಿಪ್ ವರ್ಕ್ ಆಗುತ್ತೆ. ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನ್ನ ಜೊತೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೀವು ಕೊತ್ತಂಬರಿ ಸೊಪ್ಪಲ್ಲಿ ಸೊಪ್ಪನ್ನು ಮಾತ್ರ ಸಪ್ರೇಟ್ ಮಾಡಿಕೊಂಡು ಅದ್ರದ್ದು ದಂಟೆಲ್ಲ ಹಾಗೆ ಇತ್ತಲ್ಲ, ಆ ದಂಟನ್ನು ನೀವು ಚಟ್ನಿಗೆ ಯೂಸ್ ಮಾಡ್ಕೋಬಹುದು. ಸೊಪ್ಪಿಗಿಂತ ಜಾಸ್ತಿ ದಂಟಲ್ಲಿ ಅದ್ರದ್ದು ಫ್ಲೇವರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಅದನ್ನು ಬೇರೆ ಕವರಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಚಟ್ನಿ ಮಾಡಿದಾಗ ಅಥವಾ ಪಲಾವ್ಗೆ ರುಬ್ಬಬೇಕಾದ್ರೆ ಈ ಥರದ್ರಲ್ಲಿ ಯೂಸ್ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೇ ಸ್ವಲ್ಪ ಬೇರೆ ಬೇರೆ ಸೊಪ್ಪುಗಳನ್ನ ತರಿಸಿದ್ದೆ, ಸಾಂಬಾರು ಮಾಡೋಕ್ಕೆ, ಬೆಳಗ್ಗೆ ಎದ್ದು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಕ್ಕೆ ಅಂತ. ಈಗ ಅದನ್ನೆಲ್ಲ ಎತ್ತಿಟ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ನಂದೊಂದು ಟಾಪ್ ಸ್ಟಿಚಿಂಗ್ ಇತ್ತು. ಸೊ ಹಾಗಾಗಿ ಟಾಪ್ನ ಸ್ಟಿಚ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಬ್ಲೌಸ್ ಆಗಿರ್ಬೋದು, ಟಾಪ್ ಆಗಿರ್ಬೋದು, ನಾನೇ ಸ್ಟಿಚ್ ಮಾಡ್ಕೋತೀನಿ. ಇಲ್ಲಿವರೆಗೂ ನನ್ನ ವೀಡಿಯೋಗಳನ್ನ ನೋಡಿದರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನನಗೆ ಹೇಗೆ ಬರುತ್ತೋ, ನನಗೆ ಹೇಗೆ ಇಷ್ಟ ಆಗುತ್ತೋ ಅದೇ ಥರ ಟಾಪ್ಸ್ನ ನಾನೇ ಸ್ಟಿಚ್ ಮಾಡ್ತೀನಿ. ಬೇರೆಯವ್ರಿಗೂ ಕಸ್ಟಮೈಸ್ ಮಾಡಿಕೊಡ್ತೀನಿ, ಬೇರೆಯವ್ರ ಬ್ಲೌಸ್ ಕೂಡ ಹೊಲಿದು ಕೊಡ್ತೀನಿ. ಇವತ್ತು ನಾನು ಸ್ಟಿಚ್ ಮಾಡ್ತಾ ಇರೋದು ನನ್ನದೇ ಟಾಪು, ಚೂಡಿದಾರ್ ಟಾಪು. ತುಂಬ ದಿನಗಳಾಗೋಗ್ಬಿಟ್ಟಿತ್ತು ಚೂಡಿದಾರ್ ಟಾಪ್ನ ಕಟ್ ಮಾಡಿ ಹೊಲಿದು. ಸೊ ಹಾಗಾಗಿ ಹೀಗೆ ತುಂಬ ದಿನ ಹೊಲಿಲಿಲ್ಲ ಅಂದರೆ ಮರ್ತೋಗುತ್ತೆ ಅನ್ನೋ ರೀಸನ್ನಿಗೆ ಒಂದು ಟಾಪ್ನ ತೊಗೊಂಡು ಬಂದಿದ್ದೆ. ಇದು ಪೀಸು. ಸೊ ಬರೀ ಟಾಪ್ ಪೀಸ್ ಅಂತ ಸಿಗುತ್ತಲ್ಲ ಅದು.
150 rupees metre. So 2 ಮೀಟ್ರನ್ನ ತೊಗೊಂಡು ಬಂದಿದ್ದೆ. ನನಗೆ 2 ಮೀಟ್ರು ಆರಾಮ್ಸೆ ಸಾಕಾಗತ್ತೆ. ಸೊ ಹಾಗಾಗಿ 2 ಮೀಟ್ರನ್ನ ತೊಗೊಂಡು ಬಂದಿದ್ದೆ. ಟಾಪ್ ಎಲ್ಲ ಸ್ಟಿಚ್ ಮಾಡಿದ್ದ ಆದಮೇಲೆ ನಾನು ಉಪ್ಪಿನಕಾಯಿ, ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಬೇಕು ಅಂತ ಹೇಳಿದ್ನಲ್ವಾ, ನೀವು ಹಿಂದಿನ ವ್ಲಾಗಲ್ಲಿ ನೋಡಿದಿದ್ರೆ ಗೊತ್ತಾಗಿರುತ್ತೆ. ನಾನು ಬೆಟ್ಟದ ನೆಲ್ಲಿಕಾಯಿನ ತರಿಸಿ ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನು ಉಪ್ಪಲ್ಲಿ ನೆನೆ ಹಾಕಿಟ್ಟಿದ್ದೆ. ಇವತ್ತಿಗೆ ಅದು 3 ಡೇಸ್ ಆಗಿತ್ತು. 3 ದಿನ ಆದಮೇಲೆ ನಾನು ಅದನ್ನು ಡಬ್ಬದಿಂದ ಹೊರಗಡೆ ತೆಗೆದು ನೆಕ್ಸ್ಟ್ ಒಂದು ಪಾತ್ರೆಗೆ ಹಾಕಿ ನೀರೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನಾವು ಈ ಉಪ್ಪಿನಕಾಯಿಗೆ ಯಾವುದೇ ತರಹದ ಹೊರಗಡೆ ನೀರನ್ನ ಹಾಕೋ ಹಾಗಿಲ್ಲ. ಬೆಟ್ಟದ ನೆಲ್ಲಿಕಾಯಲ್ಲಿ ಉಪ್ಪಿನ ನೀರು ಏನು ಬಿಟ್ಕೊಂಡಿರುತ್ತೋ ಆ ಉಪ್ಪಿನ ನೀರಲ್ಲೇ ನಾವು ಉಪ್ಪಿನಕಾಯಿನ ಹಾಕಬೇಕೇ ಹೊರತು ಹೊರಗಡೆಯಿಂದ ಒಂದೇ ಒಂದು ಚೂರು ನಾವು ಯಾವುದೇ ತರಹದ ನೀರನ್ನ ಯೂಸ್ ಮಾಡೋ ಹಾಗಿಲ್ಲ. ಆ ಥರ ನೀರನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ವಾರ ಕೂಡ ಇಡೋಕ್ಕಾಗೋದಿಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ. ಸೊ ಇವಾಗ ಅದಕ್ಕೆ ನಾನು ಖಾರನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದು ಫ್ರೈ ಪ್ಯಾನ್ನ ಇಟ್ಬಿಟ್ಟು ಫ್ರೈ ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಒಂದು 5 ರಿಂದ 6 ಚಮಚದಷ್ಟು ಸಾಸಿವೆ, ಒಂದು 5 ರಿಂದ 6 ಚಮಚದಷ್ಟು ಮೆಂತೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಂತೆ ಯಾವುದೇ ಕಾರಣಕ್ಕೂ ಹೊತ್ತಬಾರ್ದು. ಸಣ್ಣ ಉರಿಯಲ್ಲಿ ಕೆಂಪಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಅದನ್ನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನಾರ್ಮಲ್ ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಮೆಣಸಿನ್ಕಾಯಿನ ಹುರಿಯೋಕೆ ಇಷ್ಟ ಇಲ್ಲ ಅಂತಂದರೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒಣಗಿ ಹಾಕ್ಬೋದು. ಬಟ್ ಹುರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕಪ್ಪಾಗದಿರೋ ಥರ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ತಣ್ಣಗಾಗಿದ್ದಾದಮೇಲೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಮೆಣಸಿನ್ಕಾಯಿ ಮತ್ತು ಸಾಸಿವೆ ಮತ್ತು ಮೆಂತೆನ ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ನ ಮಾಡ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ತೀರಲ್ವ, ತರಿ ತರಿ ಇಲ್ಲದೆ ನೋಡ್ತಾ ಇದ್ದೀರಲ್ಲ ನೀವು ವಿಡಿಯೋದಲ್ಲಿ, ಇಷ್ಟು ಚೆನ್ನಾಗಿ ಅದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೀವು ಎಷ್ಟು ನೆಲ್ಲಿಕಾಯಿನ ತೊಗೊಂಡಿದ್ದೀರಾ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ ನೀವು ಖಾರದ್ದು ಪೌಡರ್ನ ಎಷ್ಟು ಹಾಕಬೇಕು ಅಂತ. ನಾನು ತೊಗೊಂಡಿದ್ದಿದ್ದು 1 kg ನಲ್ಲಿಕಾಯಿ. ಸೊ ಹಾಗಾಗಿ ನಾನು ಬಳಸಿದಂತಹ ಮಾಡ್ಕೊಂಡಿದ್ದಂತಹ ಪೌಡರು ಅಷ್ಟು ಕೂಡ ಬೇಕಾಯಿತು. ಸೊ ಹಾಗಾಗಿ ಅದನ್ನು ಪೂರ್ತಿ ಯೂಸ್ ಮಾಡಿಕೊಂಡೆ. ನನಗೆ ಇವಾಗ ಇದು ಇನ್ನೂ ಡ್ರೈ ಅನ್ನಿಸ್ತು ಮತ್ತು ಇನ್ನೊಂದು ಸ್ವಲ್ಪ ಖಾರ ಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಉಪ್ಪಿನ ನೀರಿತ್ತಲ್ಲ ಅದನ್ನು ಪೂರ್ತಿಯಾಗಿ ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿರೋ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಮಿಕ್ಕಿರೋ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ನಿಮಗೆ ಇದು ಮಿಕ್ಸ್ ಮಾಡಬೇಕಾದ್ರೆ ಏನಾದರೂ ಡ್ರೈ ಡ್ರೈ ಅನ್ನಿಸ್ತು ಅಥವಾ ಸ್ವಲ್ಪ ನಮಗೆ ಇನ್ನೊಂದು ಸ್ವಲ್ಪ ತೆಳು ಇರಬೇಕಿತ್ತು ಅಂತ ಉಪ್ಪಿನಕಾಯಿ ಅಂತ ಅನ್ನಿಸ್ತು ಅಂದರೆ ನೀವು ಯಾವುದೇ ಕಾರಣಕ್ಕೂ ನೀರನ್ನ ಹಾಕಬೇಡಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಭರಣಿಯಲ್ಲಿ ಅಥವಾ ಗಾಜಿನ ಬಾಟ್ಲಿಯಲ್ಲಿ ಹಾಕಿ ಇದನ್ನು ಗಾಳಿ ಆಡದಿರೋ ಥರ ಟೈಟಾಗಿ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ಒಂದು 2 ದಿನ ಬಿಡಿ. ಆಗ ನಾವು ಏನು ಉಪ್ಪು ಹಾಕಿರ್ತೀವಲ್ಲ ಉಪ್ಪೆಲ್ಲ ಮತ್ತೆ ನಲ್ಲಿಕಾಯಿ ಒಳಗಡೆ ಚೆನ್ನಾಗಿ ನೀರು ಬಿಟ್ಕೊಂಡು ಉಪ್ಪೆಲ್ಲ ಸಂಪೂರ್ಣವಾಗಿ ಕರಗಿರತ್ತೆ.
ನಾನಿವಾಗ ಅದೇ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ನಲ್ಲಿಕಾಯಲ್ಲಿ ಬಿಟ್ಕೊಂಡಿದ್ದಿದ್ದು ಉಪ್ಪಿನ ನೀರು ಸ್ವಲ್ಪ ಕಮ್ಮಿ ಅನ್ನಿಸ್ತು ನಾನು ಹಾಕಿದ್ದ ಖಾರಕ್ಕೆ. ಸೊ ಹಾಗಾಗಿ ಮತ್ತೆ ಉಪ್ಪನ್ನ ಹಾಕಿ ಭರಣಿಯಲ್ಲಿ ತುಂಬಿ ಇಡ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ನನ್ನ ಹತ್ರ ಯಾವುದೇ ಥರ ಭರಣಿಗಳಿಲ್ಲ ಅಥವಾ ಗಾಜಿನ ಪಾತ್ರೆಗಳು ಇಷ್ಟೊಂದು ಉಪ್ಪಿನಕಾಯಿ ಹಾಕಿಡೋ ಅಷ್ಟಿಲ್ಲ. ಸೊ ನಾನು ನೆಕ್ಸ್ಟ್ ಟೈಮ್ ತರಿಸಿ ಖಂಡಿತವಾಗ್ಲೂ ಉಪ್ಪಿನಕಾಯಿನ ಅದರಲ್ಲಿ ಹಾಕಿಟ್ಟಿರ್ತೀನಿ ಅಂತ. ಸೊ ಹಾಗಾಗಿ ನಿಮ್ಗೆ ಹೇಳಿದ ಥರನೇ ನಾನಿವತ್ತು ಭರಣಿನ ತಗೊಂಡು ಅದಕ್ಕೆ ಉಪ್ಪಿನಕಾಯಿನ ಹಾಕಿ ಇಡ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಉಪ್ಪಿನಕಾಯಿನೂ ಭರಣಿಯಲ್ಲಿ ಹಾಕಿಟ್ಟಿದ್ದು ಆದಮೇಲೆ ನಾನಿವಾಗ ಒಂದು ಕವರ್ನ ತಗೊಂಡು ಕವರ್ನ ಕ್ಲೀನಾಗಿ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರ ಒಂದು ಚೂರು ಗಾಳಿ ಕೂಡ ಆಡಬಾರ್ದು. ಗಾಳಿ ಆಡಿದ್ರೆ ಸಂಪೂರ್ಣವಾಗಿ ನಲ್ಲಿಕಾಯಿ ಕೆಟ್ಟೋಗ್ಬಿಡುತ್ತೆ, ಉಪ್ಪಿನಕಾಯಿ ಬೇಗ ಹಾಳಾಗತ್ತೆ. ಯಾವುದೇ ಥರ ಉಪ್ಪಿನಕಾಯಿ ಆಗಿರ್ಬೋದು, ಗಾಳಿ ಆಡೋಕ್ಕೆ ಬಿಡಬಾರ್ದು. ನಾವು ಅದನ್ನು ಗಾಳಿ ಆಡದಿರೋ ಥರ ನೀಟಾಗಿ ಸ್ಟೋರ್ ಮಾಡಿಕೊಂಡ್ರೆ, ಗಾಳಿ ಮತ್ತು ನೀರು ಇದು ಎರಡೂ ತಾಗ್ದಿರೋ ಥರ ಉಪ್ಪಿನಕಾಯಿನ ನಾವು ಸ್ಟೋರ್ ಮಾಡಿದಾಗ ಖಂಡಿತವಾಗ್ಲೂ ಉಪ್ಪಿನಕಾಯಿ ಒಂದು ವರ್ಷದವರೆಗೂ ಹಾಳಾಗದಿರೋ ಥರ ಖಂಡಿತವಾಗ್ಲೂ ಇಡ್ಬೋದು. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಈ ಥರ ನೋಡಿ ಒಂದು ಕವರ್ನ ಹಾಕ್ಬಿಟ್ಟು ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಮತ್ತು ಒಂದು ಬಟ್ಟೆನ ಹಾಕಿ ಈ ಥರ ದಾರದಲ್ಲಿ ಟೈಟಾಗಿ ಕಟ್ಟಿ ಇಡ್ತಾ ಇದ್ದೀನಿ. ಈಗ ಇಡೋದ್ರಿಂದ ಅದರಲ್ಲಿ ಒಳಗಡೆನೆ ಕಾವು ಜಾಸ್ತಿ ಆಗುತ್ತೆ. ಸೊ ಉಪ್ಪು ಕರ್ಗಿ ನೀರಾಗೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇನ್ನೂ ಒಂದು 2 ದಿನ ಬಿಟ್ಬಿಟ್ಟು ಓಪನ್ ಮಾಡಿ ಹೇಗಾಗಿದೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. 2 ದಿನ ಆದಮೇಲೆ ನಾನು ಈ ಉಪ್ಪಿನಕಾಯಿ ಜಾಡಿನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಆಗಿರುತ್ತೆ ಅಂತ. ತುಂಬ ಚೆನ್ನಾಗಿ ನೀರು ಬಿಟ್ಕೊಂಡು ನಮಗೆ ಯಾವ ಹದದಲ್ಲಿ ಉಪ್ಪಿನಕಾಯಿ ಬೇಕೋ ಆ ಹದದಲ್ಲಿ ರೆಡಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ ಎಲ್ಲ. ಮೇಲಿರೋ ಉಪ್ಪಿನಕಾಯಲ್ಲಿ ಉಪ್ಪು ಅಷ್ಟೊಂದು ಕರ್ಗಿರಲಿಲ್ಲ, ಬಟ್ ಕೆಳಗಡೆ ಫುಲ್ಲು ಕರ್ಗಿ ಫುಲ್ ನೀರು ಬಿಟ್ಕೊಂಡಿತ್ತು. ನೋಡ್ತಾ ಇದ್ದೀರಲ್ಲ ನೀವು, ಈ ಹದದಲ್ಲಿ ಉಪ್ಪಿನಕಾಯಿ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ನಾವು ಒಗ್ಗರಣೆನ ಕೊಡ್ಕೋಬಹುದು. ಎಲ್ಲ ಉಪ್ಪಿನಕಾಯಿಗೂ ಒಗ್ಗರಣೆ ಕೊಡೋ ಅವಶ್ಯಕತೆ ಏನಿಲ್ಲ. ನೀವು ಎಷ್ಟೆಷ್ಟು ಉಪ್ಪಿನಕಾಯಿನ ಯೂಸ್ ಮಾಡ್ತೀರೋ ಅಷ್ಟು ಉಪ್ಪಿನಕಾಯಿನ ತೆಕ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಇನ್ನು ಮಿಕ್ಕಿರೋ ಉಪ್ಪಿನಕಾಯಿನ ಅದೇ ಥರ ಸೇಮ್ ನಾವು ಮೊದಲು ಯಾವ ಪ್ರೋಸೆಸ್ಸಲ್ಲಿ ಭರಣಿಯಲ್ಲಿ ಹಾಕ್ಬಿಟ್ಟು ಗಾಳಿ ಆಡ್ದಿರೋ ಥರ ಮುಚ್ಚಿ ಬಟ್ಟೆ ಕಟ್ಟಿ ಇಟ್ಟಿದ್ವೋ, ಸೊ ಅದೇ ಥರ ನೀವು ಮಿಕ್ಕಿರೋ ಉಪ್ಪಿನಕಾಯಿನ ಒಗ್ಗರಣೆ ಮಾಡದೆ ಭರಣಿಯಲ್ಲಿ ಹಾಕಿ ಮುಚ್ಚಿ ಎತ್ತಿಟ್ಟರೆ, ನೀವು ಪದೇ ಪದೇ ಅದನ್ನು ಕೈ ಆಡಿಸದೇ ಇದ್ದರೆ ಖಂಡಿತವಾಗ್ಲೂ ಅದು ಒಂದು ವರ್ಷದವರೆಗೂ ಹಾಳಾಗೋದಿಲ್ಲ. ಇವಾಗ ನಾನು ಇದಕ್ಕೆ ಎಕ್ಸ್ಟ್ರಾ ನಮ್ಗೆ ಎಷ್ಟು ಯೂಸ್ ಮಾಡೋಕ್ಕೆ ಬೇಕೋ ಅಷ್ಟು ಉಪ್ಪಿನಕಾಯಿನ ತೆಕ್ಕೊಂಡು ಅದಕ್ಕೆ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ನಾನು ತೊಗೊಂಡಿರೋ ಉಪ್ಪಿನಕಾಯಿಗೆ ಇಷ್ಟು ಎಣ್ಣೆ ಸಾಕಾಗತ್ತೆ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆನ ಮಾಡ್ಕೋಬಹುದು. ನಿಮಗೆ ಬೇಕು ಅಂದರೆ ನೀವು ಈ ಎಣ್ಣೆ ಒಳಗಡೆನೆ ಸ್ವಲ್ಪ ಇಂಗನ್ನ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಮ್ಮನೇಲಿ ಇಂಗು ಯಾರೂ ಅಷ್ಟೊಂದು ಇಷ್ಟಪಡೋದಿಲ್ಲ, ಅದರಲ್ಲೂ ಉಪ್ಪಿನಕಾಯಿಗೆ ಹಿಂಗೆ ಹಾಕಿದ್ರೆ ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ಉಪ್ಪಿನಕಾಯಿಗೆ ಇಂಗನ್ನ ಯೂಸ್ ಮಾಡಲ್ಲ.
ಇನ್ನು ಬೇರೆ ಉಪ್ಪಿನಕಾಯಿಗಳಿಗೆಲ್ಲ ಆದರೆ ನೀವು ಸ್ವಲ್ಪ ಬೆಲ್ಲನ ಯೂಸ್ ಮಾಡ್ಕೋಬಹುದು. ಬಟ್ ಈ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿಗೆ ಬೆಲ್ಲ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಉಪ್ಪು, ಹುಳಿ, ಖಾರ ಎಲ್ಲದೂ ಒಟ್ಟಿಗೆ ಸೇರಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಹಿಂಗೆ ಬೇಕು ಅಂದರೆ ಅದ್ರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಯಾರೂ ತಿನ್ನಲ್ಲ ಅಂತ ಯೂಸ್ ಮಾಡಲ್ಲ. ನಿಮಗೆ ಬೇಕು, ನೀವು ತಿಂತೀರಾ, ನೀವು ಯೂಸ್ ಮಾಡ್ತೀರಾ ಅನ್ನೋದಾದರೆ ಖಂಡಿತವಾಗ್ಲೂ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗನ್ನ ಹಾಕಿ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ನೀವೀಗೆ ಉಪ್ಪಿನಕಾಯಿ ಒಳಗಡೆನೆ ಮಿಕ್ಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕೆ ಮಾತ್ರ ಅಲ್ಲ, ತಿನ್ನೋಕೆ ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು. ಇದರಲ್ಲಿ ಉಪ್ಪು, ಹುಳಿ, ಖಾರ ಖಂಡಿತವಾಗ್ಲೂ ಇರುತ್ತೆ. ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಏನಾದರೂ ಬೇಕು ಅಂದರೆ ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಬೆಲ್ಲ ಹಾಕಿದ್ರೆ ಅದ್ರ ಟೆಕ್ಸ್ಚರ್ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಇನ್ನು ಟೇಸ್ಟಿಯಾಗಿ ಕೂಡ ಬರುತ್ತೆ. ಒಗ್ಗರಣೆ ಹಾಕ್ಕೊಂಡಿದ್ದು ಉಪ್ಪಿನಕಾಯಿನೆಲ್ಲ ಎತ್ತಿಟ್ಕೊಂಡಿದ್ದು ಆದಮೇಲೆ ಇನ್ನು ಒಗ್ಗರಣೆ ಹಾಕದೆ ಮಾಮೂಲಿ ಉಪ್ಪಿನಕಾಯಿ ಇತ್ತಲ್ವ, ಅದನ್ನು ನಾನೀಗ ಮತ್ತೆ ಭರಣಿಯಲ್ಲಿ ಹಾಕಿ ಸೇಮ್ ಪ್ರೊಸೆಸಲ್ಲಿ ಟೈಟಾಗಿ ಗಾಳಿ ಹರಿದಿರೋ ಥರ ಮುಚ್ಚಳನ ಮುಚ್ಚಿ ಎತ್ತಿಟ್ಕೋತೀನಿ. ಇದನ್ನು ನಿಮಗೆ ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಅದನ್ನು ಮತ್ತೆ ಒಗ್ಗರಣೆ ಮಾಡಿಕೊಂಡು ಯೂಸ್ ಮಾಡ್ಕೋಬಹುದು. ಅದರಲ್ಲಿ ಇನ್ನೂ ಮಿಕ್ಕಿತ್ತು ಅಂದರೆ ಮತ್ತೆ ಸೇಮ್ ಪ್ರೊಸೆಸಲ್ಲಿ ಗಾಳಿ ಹರಿದಿರೋ ಥರ ಕಟ್ಟಿ ಒಂದು ವರ್ಷದವರೆಗೂ ಆರಾಮಾಗಿ ಇಟ್ಕೋಬೋದು ನೀವು. ಹೇಗೆ ಅನ್ನಿಸ್ತು ಈ ರೆಸಿಪಿ? ನಿಮ್ಗೆ ಇಷ್ಟ ಆಯಿತಾ? ವ್ಲಾಗೆಲ್ಲ ಇಷ್ಟ ಆಯಿತಾ ಅಂತ ಹೇಳಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.